ಯಾರೋ ನನ್ನನ್ನು ತಳ್ಳಿದ್ದಾರೆ.
ಯಾರೋ ನಿನ್ನನ್ನು ತಳ್ಳಿದ್ದಾರೆ.
ಹ್ಮ್.
ಓಕೆ, ಎಲ್ಲಿಂದ ತಳ್ತಾ ಇದ್ದಾರೆ?
ನಾನು ಬಾವಿ ಹತ್ರ ನಿಂತಿದ್ದೆ.
ಓಕೆ, ಬಾವಿ ಹತ್ರ ನಿಂತಿದ್ಯಾ?
ನಾನು
ಓಕೆ.
ನನ್ನ ತಮ್ಮ ಈಜಾಡುವಾಗ ನಾನು ನೋಡ್ತಿದ್ದೆ, ಯಾರೋ ಬಂದು ಈಜು ಅಂತ ಅಂದ್ಬಿಟ್ಟು ನನ್ನ ಹಿಂದೆಯಿಂದ ತಳ್ಳಿದ್ದಾರೆ.
ಹ್ಮ್. ಓಕೆ, ಯಾರೋ ಬಂದು ಈಜು ಅಂತ ನಿನ್ನನ್ನು ಹಿಂದೆಯಿಂದ ತಳ್ಳಿದ್ದಾರೆ.
ಹ್ಮ್.
ಓಕೆ, ಆವಾಗ ನಿನ್ನ ಡೆತ್ ಆಯ್ತಾ? ನಿಂಗೆ ಈಜಕ್ ಬರ್ತಾ ಇರ್ಲಿಲ್ವಾ?
ಇಲ್ಲ, ತೀರಾ ತೀರಾ ಕೆಳಕ್ಕೆ ಹೋಗಿದ್ದೀನಿ.
ಓಕೆ ಓಕೆ. ಹ್ಮ್.
ನನ್ನ ತಮ್ಮನಿಗೆ ನಾನು ಸಿಕ್ಕಿಲ್ಲ.
ಸರಿ. ನಿಮ್ಮ ತಮ್ಮನಿಗೆ ನೀವು ಸಿಕ್ಲಿಲ್ಲ. ನಿಮ್ಮ ತಮ್ಮ ಈಜಾಡ್ತಾ ಇದ್ದಾನ ಬಾವಿಲಿ?
ಹೌದು,
ಓಕೆ, ನಿಮ್ಮ ತಮ್ಮನಿಗೆ ನೀವು ಸಿಕ್ತಿಲ್ಲ ಅಂದ್ರೆ ನಿಮ್ಮ ಡೆತ್ ಆಗಿದೆ. ನಿಮ್ಮ ದೇಹ ಒಳಗಡೆ ಮುಳುಗಿದೆಯಾ?
ತೀರಾ ಒಳಗಡೆ ಹೋಗಿದ್ದೀನಿ. ನನ್ನ ತಮ್ಮ ನನ್ನ ಹುಡುಕಾಡ್ತಿದ್ದಾನೆ.
ಓಕೆ, ನಿಮ್ಮ ತಮ್ಮ ಹುಡ್ಕಾಡ್ತಾ ಇದ್ದಾರೆ. ಸರಿ, ಇನ್ನು ಮುಂದಕ್ಕೆ ಹೋಗು, ಏನಾಗ್ತಾ ಇದೆ ನೋಡು.
ನೀರು ಒಳಗಡೆ ಎಳ್ದಿದ್ದಾರೆ,
ಓಕೆ,
ಆದ್ರೆ ನಾನು ಸಿಕ್ಕಿಲ್ಲ.
ನೀವು ಸಿಕ್ಲಿಲ್ಲ. ಇನ್ನು ಮುಂದಕ್ಕೆ ಹೋಗಿ, ನಿಮ್ಮ ಅಂತ್ಯ ಸಂಸ್ಕಾರದ ಕಡೆ ಹೋಗಿ. ಸಿಕ್ರಾ? ನಿಮ್ಮ ದೇಹ ಸಿಕ್ತಾ? ನಿಮ್ಮ ಅಂತ್ಯ ಸಂಸ್ಕಾರ ಯಾವ ರೀತಿ ನಡೀತಾ ಇದೆ?
ಕೊನೆಗೆ ನನ್ನ ತಮ್ಮನಿಗೆ ನಾನು ಸಿಕ್ಕಿದ್ದೆ.
ಓಕೆ, ಕೊನೆಗೆ ನಿಮ್ಮ ತಮ್ಮನಿಗೆ ನೀವು ಸಿಕ್ಕಿದ್ದು ಬಾವಿಲಿ. ಓಕೆ,
ಹ್ಮ್.
ನಿಮ್ಮ ದೇಹವನ್ನ ಮೇಲೆ ತೆಗೆದ ಮೇಲೆ ಏನ್ ಮಾಡ್ತಾ ಇದ್ದಾರೆ ನಿಮ್ಮ ತಮ್ಮ? ಏನ್ ಮಾಡ್ತಾ ಇದ್ದಾರೆ?
ನನ್ನ ತಮ್ಮ ನನ್ನ ಬಿಡ್ಸೋದಕ್ಕೆ ಟ್ರೈ ಮಾಡ್ತಿದ್ದಾನೆ.
ನಿಮ್ಮನ್ನ ಬದುಕಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ.
ಹೌದು.
ಓಕೆ, ಮುಂದೆ ನೋಡಿ, ಮುಂದೆ ನೋಡ್ತಾ ಹೋಗಿ. ಇನ್ನೂ ಸ್ವಲ್ಪ ಸಮಯ ಹಾಗೆ ಮುಂದೆ ಹೋಗ್ತಾ ಇರಿ. ಏನಾಯ್ತು ನಿಮ್ಮ ತಮ್ಮನ್ಗೆ? ನೀವು ಸತ್ತೋಗಿದ್ದೀರಾ ಅಂತ ಗೊತ್ತಾಯ್ತಾ?
ನನ್ನ ತಂದೆ ಬಂದು ನನ್ನನ್ನ ಎದ್ದೇಳು ಎದ್ದೇಳು ಅಂತ ಹೇಳ್ತಿದ್ದಾರೆ.
ಓಕೆ
ನನ್ನ ತಾಯಿಯನ್ನ ಕರಿ ಅಂತ ನನ್ನ ತಮ್ಮನಿಗೆ ಹೇಳ್ತಿದ್ದಾರೆ.
ಓಕೆ, ನಿಮ್ಮ ತಾಯಿಯನ್ನ ಕರಿ ಅಂತ ನಿಮ್ಮ ತಮ್ಮನಿಗೆ ಹೇಳ್ತಾ ಇದ್ದಾರೆ. ಓಕೆ, ಸರಿ, ನಿಮ್ಮ ಅಂತ್ಯ ಸಂಸ್ಕಾರದ ಕಡೆ ತಗೊಂಡು ಹೋಗಿ ನಿಮ್ಮ ಧ್ಯಾನವನ್ನು. ಅಂತ್ಯ ಸಂಸ್ಕಾರ ಯಾವ ರೀತಿ ನಡೀತಾ ಇದೆ ನಿಮ್ಮ?
ನನ್ನ ತಾಯಿ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಅವರು ಬದುಕಿಸ್ಕೋಬೇಕು ಅಂತ ನನ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಏರ್ಪಾಟ್ ಮಾಡ್ತಿದ್ದಾರೆ.
ಹ್ಮ್. ಓಕೆ ಓಕೆ. ಹ್ಮ್. ಹೇಳಿ, ಹೇಳ್ತಾ ಹೋಗಿ.
ಆದ್ರೆ ಊರಿನ ಜನ ಯಾರು ಬರ್ತಾ ಇಲ್ಲ.
ಊರಿನ ಜನ, ಓಕೆ, ನೀವು ಊರಿನ ಜನ ಯಾರು ಬರ್ತಾ ಇಲ್ಲ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಂತ ನಿಮ್ಮ ಮನೆಯವರು ಇದು ಮಾಡಿದ್ರೆ ಊರಿನ.
ಯಾರು ಬರ್ತಾ ಇಲ್ಲ.
Okay okay. ಇವಾಗ ಏನಾದರೂ ನೀವು ನಿಮ್ಮ ದೇಹದ ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ?
ಇಲ್ಲ, ಆಗ್ತಾ ಇಲ್ಲ.
ಆಗ್ತಾ ಇಲ್ಲ, ಆದ್ರೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ?
ಹೌದು.
ಓಕೆ. ನಿನ್ನ ತಮ್ಮ ಅಳೋದು, ನಿಮ್ಮ ತಾಯಿ ತಂದೆ ಅಳೋದೆಲ್ಲ ನಿಮಗೆ ಕಾಣಿಸ್ತಾ ಇದೆಯಾ?
ನನ್ನ ತಂದೆ, ನನ್ನ ಅಜ್ಜಿ, ನಮ್ಮಮ್ಮ, ನನ್ನ ತಮ್ಮ ಎಲ್ಲ ನನ್ನ ಎದ್ದೇಳು ಎದ್ದೇಳು ಅಂತ ತುಂಬಾ ಇದ್ ಮಾಡ್ತಿದಾರೆ.
ಹ್ಮ್.
ಆದ್ರೆ ನಾನು ದೇಹದೊಳಗಡೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಓಕೆ, ಎದ್ದೇಳು ಎದ್ದೇಳು ಅಂತ ನಿಮ್ಮನ್ನ ತುಂಬಾ ಬೇಡ್ಕೋತಾ ಇದ್ದಾರೆ, ಆದ್ರೆ ನಿಮಗೆ ನಿಮ್ಮ ದೇಹದ ಒಳಗಡೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಓಕೆ, ಮುಂದೆ ಇನ್ನೂ ಸ್ವಲ್ಪ ಸಮಯ ಮುಂದೆ ಹೋಗಿ ನೋಡಿ ಏನಾಗ್ತಾ ಇದೆ.
ಹೌದು.
ನೀವು ಸತ್ತೋಗಿದ್ದೀರಾ ಅಂತ ಗೊತ್ತಾಯ್ತಾ ಅವ್ರಿಗೆ? ಗೊತ್ತಾದ್ಮೇಲೆ ನೋಡಿ.
ನನ್ನ ಮನೆ ಕಡೆಗೆ ಕರ್ಕೊಂಡು ಹೋಗ್ತಿದಾರೆ ಅಂತ್ಯ ಸಂಸ್ಕಾರಕ್ಕೆ.
ಓಕೆ, ನಿಮ್ಮನ್ನ ಮನೆ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಸಂಸ್ಕಾರಕ್ಕೆ.
ಹ್ಮ್. ನನ್ನ ತಮ್ಮ.
ಓಕೆ, ನಿಮ್ಮ ತಮ್ಮ ಜಾಸ್ತಿ ಅಳ್ತಾ ಇದ್ದಾರೆ, ಆದ್ರೆ ಈ ಜನ್ಮದಲ್ಲಿ ಆ ನಿಮ್ಮ ತಮ್ಮ ನಿಮ್ಮ ಮಗಳಾಗಿ ಹುಟ್ಟಿ ಬಂದಿದಾರಲ್ಲ.
ಹೌದು.
ಓಕೆ, ಖುಷಿನಾ ನಿಮ್ಗೆ?
ತುಂಬಾ ಖುಷಿ.
ಓಕೆ, ನೋಡಿ ಹಂಗೆ ನಿಮ್ಮ ಸಂಬಂಧಗಳು ನಿಮ್ಮ ಜೊತೆ ಬರ್ತಾನೆ ಇರ್ತಾವೆ ಅಲ್ವಾ? ಸರಿ, ಈಗ ನಿಮ್ಮ ಧ್ಯಾನವನ್ನ ನಿಮ್ಮ ಅಂತ್ಯ ಸಂಸ್ಕಾರ ನಡೀತಾ ಇರೋ ಸಮಯದಲ್ಲಿ ತಗೊಂಡು ಹೋಗಿ. ಯಾರು ಏನ್ ಮಾಡ್ತಾ ಇದ್ದಾರೆ ನಿಮ್ ದೇಹದ ಜೊತೆ?
ನನ್ ಪ್ರೀತಿಸಿದ ನಮ್ಮ ಮಾವ ಬರ್ತಾ ಇದ್ದಾನೆ
ನಿಮ್ಗೆ ಹ್ಮ್ ಹ್ಮ್ ಮಣ್ಣು ಮಾಡ್ಲಿಕ್ಕೆ.
ನನ್ನ ನೋಡ್ಲಿಕ್ಕೆ, ನನ್ ನೋಡೋದಿಕ್ಕೆ ನಮ್ಮ ಮಾವ ಬರ್ತಿದ್ದಾರೆ.
ಓಕೆ, ನಿಮ್ಮನ್ನ ನೋಡೋದಕ್ಕೆ ನಿಮ್ಮ ಮಾವ ಬರ್ತಾ ಇದ್ದಾರೆ. ಸರಿ, ನೋಡಿ ಏನಾಗ್ತಾ ಇದೆ ಮುಂದೆ.
ಹ್ಮ್.
ಬಂದ್ರ ನಿಮ್ಮ ಮಾವ?
ಅವರಿಗೆ ನಾನು ಸತ್ತೋಗಿದ್ದೀನಿ ಅಂತ ಗೊತ್ತಿಲ್ಲ.
ಓಕೆ, ನಿಮ್ಮ ಮಾವನಿಗೆ ನೀವು ಸತ್ತೋಗಿದ್ದೀರಾ ಅಂತ ಗೊತ್ತಿಲ್ಲ. ಸರಿ, ಗೊತ್ತಾಯ್ತು ನಿಮ್ಮ ಮಾವನಿಗೆ ನಿಮ್ಮ ಹತ್ರ ಬಂದ ಮೇಲೆ.
ಬರ್ತಾ ಇದ್ದಾರೆ, ಅವ್ರಿಗಿನ್ನ ಗೊತ್ತಿಲ್ಲ.
ಓಕೆ, ಅವ್ರು ಇನ್ನೂ ಬರ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಗೊತ್ತಿಲ್ಲ.
ಹೌದು.
ಅದು ನಿಮಗ್ ಗೊತ್ತಾಗ್ತಾ ಇದೆಯಾ? ಅವ್ರು ನಿಮ್ಮ ಮಾವನ ಹತ್ರನೂ ಇದ್ದೀರಾ ನೀವು?
ಹೌದು, ಅವ್ರಿಗೆ ಹೇಳ್ತೀನಿ ನಾನು ಇಲ್ಲೇ ಇದ್ದೀನಿ ಅಂತ, ಅವ್ರಿಗೆ ಇದ್ ಆಗ್ತಾ ಇಲ್ಲ.
ಓಕೆ, ನಿಮ್ಮ ಸತ್ತ ಮೇಲೆ ನಿಮ್ಮ ಮಾವ ಊರಿಂದ ಬರ್ತಾ ಇದ್ದಾರೆ, ನೀವು ನಿಮ್ಮ ಒಂದು ಆ ಪ್ರಾಣ ನಿಮ್ಮ ಮಾವನ ಹತ್ರನೂ ಇದೆ, ಹೇಳ್ತಾ ಇದ್ದೀರಾ ನೀವು ನಾನು ಇಲ್ಲೇ ಇದ್ದೀನಿ ಅಂತ, ಆದ್ರೆ ಅವ್ರಿಗೆ ಗೊತ್ತಾಗ್ತಾ ಇದೆಯಾ?
ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸರಿ, ಓಕೆ. ಬಂದ್ರ ನಿಮ್ಮ ಊರಿಗೆ ಬಂದ್ರ ನಿಮ್ಮ ಮಾವ?
ಹಾ,
ಬಂದಾದ್ಮೇಲೆ ಗೊತ್ತಾಯ್ತಾ ಅವ್ರಿಗೆ ನಿಮ್ಮ ಡೆತ್ ಆಗಿದೆ ಅಂತ?
ಮನೆ ಬಾಗ್ಲ ಒಳಗಡೆ ಬರ್ತಿದ್ದಾರೆ.
ಮನೆ ಬಾಗಿಲೊಳಗಡೆ ಬರ್ತಾ ಇದ್ದಾರೆ. ಓಕೆ, ನೋಡಿ ಹೇಳ್ತಾ ಹೋಗಿ ಏನಾಗ್ತಾ ಇದೆ.
ನನ್ನ ತಮ್ಮ ತುಂಬಾ ಅಳ್ತಾ ಇದ್ದಾನೆ.
ಹ್ಮ್.
ನನ್ನ ತಾಯಿ ತುಂಬಾ ಅಳ್ತಾ ಇದ್ದಾರೆ.
ಓಕೆ.
ನನ್ನ ಅಜ್ಜಿ ಕೂಡ ಅವ್ರಿಗೆ ಹುಷಾರಿಲ್ದಂಗ ಆಗಿದೆ.
ಹ್ಮ್. ಅಜ್ಜಿಗೆ. ಹ್ಮ್ ಹ್ಮ್.
ನನ್ನ ತಂದೆ ನನ್ನ ಹತ್ರನೇ ಕುತ್ಕೊಂಡು ತೊಡೆ ಮೇಲೆ ಮಲಗಿಸ್ಕೊಂಡು ಎದ್ದೇಳು ಅಂತ ಹೇಳ್ತಿದ್ದಾರೆ.
ಓಕೆ.
ನಮ್ಮ ಮಾವ ಅವನ ಕೈಯಲ್ಲಿ ಇದ್ದಿದ್ದು ತಿಂಡಿ ಬಟ್ಟೆ ಎಲ್ಲ ಎತ್ತಿ ಬಿಸಾಕ್ಬಿಟ್ಟಿದ್ದಾನೆ.
ಹ್ಮ್ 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 ಹ್ಮ್. ನಿಮ್ಮ ಮಾವ, ನಿಮ್ಮ ಅಮ್ಮನ ತಮ್ಮನ ಅವರು?
ನಮ್ಮಪ್ಪ ಅವರ ತಂಗಿ ಮಗ.
ಓಕೆ, ನಿಮ್ಮ ಅಪ್ಪನ ತಂಗಿ ಮಗ. ಓಕೆ, ನಿಮ್ಮ ಮಾವ. ಓಕೆ ಓಕೆ, ಗೊತ್ತಾಯ್ತು. ನೋಡಿ ಮುಂದೆ ಏನಾಗ್ತಾ ಇದೆ.
ಅವನಿಗೆ ನಾನು ಹೇಳ್ತಿದ್ದೀನಿ, ನಾನು ಇಲ್ಲೇ ಇರ್ತೀನಿ ನೋಡು ನೋಡು
ಹ್ಮ್ ಹ್ಮ್ ಹ್ಮ್.
ಅಂತ.
ಅವ್ರು ನೋಡ್ತಾ ಇದ್ದಾರಾ ನಿಮ್ಮನ್ನ?
ಅವ್ರಿಗೆ ಅದು ತಗೊಳಕ್ ಆಗ್ತಾ ಇಲ್ಲ. ನಾನ್ ತಲೆ ಸುತ್ತ ಬಿದ್ದೋಗಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ. ನಾನ್ ಸತ್ತೋಗಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಓಕೆ, ನೀವು ಸರ್ ತಲೆ ಸುತ್ತ ಹೋಗಿ ಬಿದ್ದಿದ್ದೀರಾ, ಸತ್ತೋಗಿದ್ದೀರಾ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ವಾ? ಹ್ಮ್ ಹ್ಮ್.
ಇಲ್ಲ,
ಸರಿ, ಮುಂದಕ್ಕೆ ಹೋಗಿ. ಇವಾಗ ನಿಮ್ಮ ಧ್ಯಾನವನ್ನ ತಗೊಂಡು ನಿಮ್ಮ ಅಂತ್ಯ ಸಂಸ್ಕಾರದ ಕಡೆ.
ಎಲ್ಲರೂ ಬಂದಿದ್ದಾರೆ
ಓಕೆ.
ನನಗೆ.
ಹ್ಮ್. ನಾಯಿ ಅಮ್ಮ ಇದ್ದಾರೆ ಅಲ್ಲಿ, ನಿಮ್ಮ ಅಮ್ಮನಿಗೆ ಹೇಳಿ ಆ ಸಂಸ್ಕಾರದ ಕಡೆ ತಗೊಂಡು ಹೋಗಿ ನಿಮ್ಮ ಧ್ಯಾನವನ್ನ. ನಿಮ್ಮ ಅಂತ್ಯ ಸಂಸ್ಕಾರ ಯಾವ ರೀತಿ ಮಾಡ್ತಾ ಇದ್ದಾರೆ?
ಎಲ್ಲರೂ ಬಂದಿದ್ದಾರೆ.
ಓಕೆ. ಮನ್ ಮಾಡ್ತಾ ಇದ್ದಾರಾ, ಸುಡ್ತಾ ಇದ್ದಾರಾ, ಏನ್ ಮಾಡ್ತಾ ಇದ್ದಾರೆ?
ಬರ್ತಾ ಇದ್ದಾರೆ.
ಯಾರು ನಿಮ್ಮ ಚಿತೆಗೆ ಯಾರು ಬೆಂಕಿ ಇಡ್ತಾ ಇರೋದು ಯಾರು ನಿಮ್ಮ ಚಿತೆಗೆ?
ಆದ್ರೆ ನಮ್ಮ ಮಾವ, ನನ್ನ ತಮ್ಮನೇ ಹೇಳ್ತಿದ್ದಾನೆ.
ಓಕೆ, ನಿಮ್ಮ ತಮ್ಮನೇ ಇಡ್ತಾ ಇದ್ದಾರೆ. ಓಕೆ, ಹೇಳಿ. ನಿಮ್ಮ ಮಾವ.
ನನ್ನ ತಮ್ಮ,
ಹ್ಮ್
ನಮ್ಮ ಮಾವ ಅವರು ಅಲ್ಲೇ ಮಲ್ಕೊಂಡಿದ್ದಾರೆ.
ಹ್ಮ್.
ಅಷ್ಟೇ.
ನಿಮಗೇನ್ ಅನ್ನಿಸ್ತಾ ಇದೆ ಈ ಟೈಮಲ್ಲಿ? ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಹೇಳಕ್ ಆಗ್ತಾ ಇಲ್ಲ.
ನೋಡಕ್ ಆಗ್ತಾ ಇಲ್ಲ ನಿಮ್ಗೆ?
ಹೌದು.
ಸರಿ, ಓಕೆ. ಈಗ ಆ ಅಜ್ಜಿನೂ
ಇನ್ನೊಂದು ತಿಂಗಳಲ್ಲಿ ನನ್ನ ಮದುವೆ ಇತ್ತು.
ಓಕೆ, ಒಂದ್ ತಿಂಗಳಲ್ಲಿ ನಿಮ್ಮ ಮದುವೆ ಇತ್ತು. ಯಾರ ಜೊತೆಗಿತ್ತು?
ಹೌದು, ನಮ್ಮ ಮಾವ ಜೊತೆಗೆ.
ಓಕೆ, ನಿಮ್ಮ ಮಾವನ ಜೊತೆನೆ ನಿಮ್ಮ ಮದುವೆ ಇತ್ತು.
ಹೌದು.
ಹ್ಮ್ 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 ಹ್ಮ್. ಆ ಮಾವನ ನೋಡಿ, ಕಣ್ಣಲ್ಲಿ ನೋಡಿ, ಆ ಮಾವ ಎಲ್ಲಾದ್ರೂ ಈ ಜನ್ಮದಲ್ಲಿ ರಿಸೆಂಬ್ಲೆನ್ಸ್ ಮಾಡ್ತಾರ?
ಅವ್ರು ಇವಾಗ ನನ್ನಿಂದ ದೂರ ಆಗಿದ್ದಾರೆ.
ನಿಮ್ಮಿಂದ ದೂರ ಆಗಿದಾರ? ಯಾರವರು? ಈ ಜನ್ಮದಲ್ಲಿ ಇದಾರ ಅವರು?
ಇದ್ದಾರೆ.
ಯಾರು ಅವರು? ನಿಮ್ಮ ಏನ್ ಸಂಬಂಧ ನಿಮ್ಗೆ?
ಅವರು ನನ್ನ ತುಂಬಾ ಇಷ್ಟಪಡ್ತಾ ಇದ್ರು.
ಓಕೆ, ಅವ್ರು ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ರು. ಸರಿ, ಅವರು ನಿಮ್ಮಿಂದ ದೂರ ಆಗಿದ್ದಾರೆ.
ಹೌದು.
ನಿಮ್ಮ ಮದ್ವೆ ಆಗಿದೆ ಅಲ್ಲ, ಅವ್ರು ಬೇರೆನಾ?
ಹೌದು.
ಅವ್ರು ಬೇರೆ, ನಿಮ್ಮನ್ನ ಇಷ್ಟಪಡೋರು ದೂರ ಆಗಿದಾರಲ್ಲ, ಅವರೇ ನಿಮ್ಮ ಮಾವನ?
ಹ್ಮ್.
ಓಕೆ, ಸರಿ ಸರಿ. ಇವಾಗ ನಿಮ್ಮ ಅಂತ್ಯ ಸಂಸ್ಕಾರ ಮುಗೀತು. ಮುಗ್ದಾದ್ಮೇಲೆ ನಿಮ್ಮ ಹೀಲ್ ಆಗ್ತಾ ಇರ್ಬೇಕಾದ್ರೆ ಅಲ್ಲಿಂದ ಒಂದು ಊರ್ಜಾ ಹೊರಗಡೆ.
ನನ್ನನ್ನು ಯಾರು ತಳ್ಳಿದಾರೋ ಬಾವಿಗೆ, ಅವರು ಇವತ್ತಿನ ದಿನ ನನ್ ಗಂಡ ಆಗಿ ಬಂದಿದ್ದಾರೆ.
ಓಕೆ, ನಿಮ್ಮನ್ನ ಬಾವಿಗೆ ಯಾರು ತಳ್ಳಿದ್ದಾರೆ ಅವ್ರು ನಿಮ್ ಗಂಡ ಆಗಿ ಬಂದಿದಾರಾ ಈ ಜನ್ಮದಲ್ಲಿ?
ಹೌದು. ಅವರೇ ನನ್ಗೆ ತೊಂದರೆ ಕೊಟ್ಟಿದ್ದಾರೆ.
ಅವರೇ ನಿಮಗ್ ತೊಂದರೆ ಕೊಡ್ತಾ ಇದ್ದಾರೆ.
ಅವರೇ ನನ್ನನ್ನು ಬಾವಿಗೆ ತಳ್ಳಿಬೇಕು ಅಂತ ನನ್ನ ಬಾವಿಗೆ ತಳ್ಳಿದ್ದಾರೆ.
ಆ ಜನ್ಮದಲ್ಲಿ ನಿಮಗ್ ಬೇಕು ಅಂತಾನೆ ಬಾವಿಗೆ ತಳ್ಳಿರೋರು ಈ ಜನ್ಮದಲ್ಲಿ ನಿಮಗೆ ಗಂಡ ಆಗಿ ಬಂದು ಇವಾಗ್ಲಾದ್ರೂ ನಿಮ್ ಜೊತೆ ಅವ್ರು ಸರಿಯಾಗಿಲ್ಲ, ಜಗಳ ಎಲ್ಲ ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು.
ಸರಿ, ಅದು ಏನ್ ಕಾರಣ? ಯಾಕೆ ಅವ್ರು ನಿಮ್ ಜೊತೆ ಈ ರೀತಿ ನಡ್ಕೋತಾ ಇದ್ದಾರೆ? ನೀವೇನಾದ್ರೂ ಅವ್ರ ಜೊತೆ ಕೆಟ್ಟದಾಗಿ ನಡ್ಕೊಂಡಿದ್ರಾ? ಏನಾದ್ರೂ ಕೆಟ್ಟದ್ ಮಾಡಿದೀರಾ?
ಅವರೇ ನನ್ಗೆ ರಾಕ್ಷಸ ತರ ಕಾಣಿಸ್ತಿದ್ದಾರೆ.
ಆಯ್ತಾಯ್ತು, ಗೊತ್ತಾಯ್ತು. ಹೋದ್ ಜನ್ಮದಲ್ಲಿ ಅವ್ರು ನಿಮ್ ಜೊತೆ ಮದ್ವೆ ಮಾಡ್ಕೋಬೇಕು ಅಂದಿದ್ರು, ನಿಮ್ಮ ಮಾವನಿಗೆ ನೀವು ಕೊಡ್ಬೇಕು ಅಂತ ನಿಮ್ ತಾಯಿ ತಂದೆ ಅನ್ಕೊಂಡಾಗ ಅವ್ರಿಗೆ ಆಗದೆ ಅವ್ರು ನಿಮ್ಮನ್ನ ಬಾವಿಗೆ ತಳ್ಳಿದ್ದಾರೆ ಅಲ್ವಾ? ಈ ಜನ್ಮದಲ್ಲಿ ಗಂಡನಾಗಿ ಬಂದು ಇವಾಗ ದೂರ ಇದ್ದಾರೆ ನಿಮ್ಮಿಂದ ನಿಮ್ಗೆ. ಸರಿ, ನೀವು
ಅವ್ರು ತುಂಬಾ ತೊಂದರೆ ಕೊಡ್ತಾರೆ.
ಓಕೆ ಓಕೆ, ನೋಡೋಣ ಮುಂದೆ ನಿಮ್ಮ ಫ್ಯೂಚರಲ್ಲಿ ನೋಡೋಣ ಏನಾಗ್ತಾ ಇದೆ ಅಂತ. ನಿಮ್ಮ ಮಾವ ಇದ್ದಾರೆ ಅಲ್ವಾ? ನಿಮ್ಮ ಮಾವ ಹುಟ್ಟಿ ಬಂದಿದ್ದಾರೆ, ನಿಮ್ಮನ್ನ ಇಷ್ಟ ಪಡ್ತಾ ಇದ್ರಲ್ಲ, ಅವರೇ ನಿಮ್ಮ ಮಾವ. ಇವಾಗ ಅವ್ರು ಎಲ್ಲಿದ್ದಾರೆ ಅವರನ್ನ ನೀವು ಕಾಂಟ್ಯಾಕ್ಟ್ ಆಗಿ. ಓಕೆ, ಮುಂದೆ ಎಲ್ಲ ಒಳ್ಳೇದಾಗತ್ತೆ.
ಹ್ಮ್.
ನಿಮ್ಮ ಮಾವ ಹುಟ್ಟಿ ಬಂದಿದ್ದಾರೆ, ಆಮೇಲೆ ನಿಮ್ಮ ಮಗಳ ರೂಪದಲ್ಲಿ ನಿಮ್ಮ ತಮ್ಮ ಬಂದಿದ್ದಾರೆ, ಅಮ್ಮನ ರೂಪದಲ್ಲಿ ನಿಮ್ಮ ಅಜ್ಜಿ ಬಂದಿದ್ದಾರೆ. ಎಲ್ಲ ಫ್ಯಾಮಿಲಿ ನಿಮ್ ಜೊತೆಗಿದೆ ಇವಾಗ. ಈ ರಾಕ್ಷಸನ್ನ ಹೇಗೆ ಅಟ್ಟಹಾಸ ಹಾಕ್ಬೇಕು ಅಂತ ನಿಮ್ಮ ಫ್ಯಾಮಿಲಿಗೆಲ್ಲ ಗೊತ್ತಿದೆ. ಓಕೆ, ಬಂದಿದ್ದಾರೆ, ನೀವೇನು ಚಿಂತೆ ಮಾಡಬೇಡಿ. ಪ್ರಾಣ ಕಲರ್ ಏನಿರ್ಬೋದು ಅದರದ್ದು?
ಹ್ಮ್.
ನಿಮ್ಮ ಪ್ರಾಣದ ಕಲರ್ ಏನಿರ್ಬೋದು?
ಹ್ಮ್.
ಬಿಳಿ ಇದೆ. ಓಕೆ, ಸರಿ. ಈಗ.